ಈ ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕೆ ತುಂಬ ಜನ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಕೂಡ ಬರ್ತಾರೆ. ಅದಕ್ಕೆ ನಾವು ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಒಂದು 10 ಪ್ಲೇಸಸ್ನ ಐಡೆಂಟಿಫೈ ಮಾಡಿ ಸಿಟಿ ಸುತ್ತಮುತ್ತ ಚೆಕ್ ಪೋಸ್ಟ್ಗಳಲ್ಲಿ ಚೆಕ್ ಪೋಸ್ಟ್ ಹಾಕಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ವಿ. ಅದಲ್ಲದೆ ಇಷ್ಟು ಜನ ಹೊರಗಡೆಯಿಂದ ಬರ್ತಾರೆ, ಅದಕ್ಕೆ ಅವ್ರ ಮೇಲೆ ಒಂದು ಸರಿಯಾದ ನಿಗಾ ಇರಬೇಕಂತ ನಾವು ಚೆಕ್ ಪೋಸ್ಟ್ ಮಾಡಿದ್ವಿ ಎಲ್ಲ ಎಂಟ್ರಿ ಪಾಯಿಂಟ್ಸಲ್ಲಿ. ಅಲ್ಲಿ ಬರುವ ಹೋಗೋ ವೆಹಿಕಲ್ಸ್ ಎಲ್ಲನ ಚೆಕ್ ಮಾಡ್ತೀವಿ ಮತ್ತು ಅದರ ಡೀಟೇಲ್ಸ್ ಕೂಡ ಕಲೆಕ್ಟ್ ಮಾಡ್ತೀವಿ. ಯಾರಾದರೂ ಇಲ್ಲಿಗೆ ಬಂದು ಮಿಸ್ಚೀಫ್ ಮಾಡಿ ತಪ್ಪಿಸ್ಕೊಂಡು ಹೋಗುವಂಥ ಚಾನ್ಸ್ ಇರಬಾರ್ದಂತ ಹೇಳಿ ಈ ರೀತಿಯ ಒಂದು ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅದಲ್ಲದೆ ಸೋಷಿಯಲ್ ಮೀಡಿಯಾ ಕೂಡ ನಾವು ಪ್ರಾಪರಾಗಿ ಸರ್ವೆಲೆನ್ಸ್ ಮಾಡ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಫೇಕ್ ನ್ಯೂಸ್ ಅಥವಾ ಮಿಸ್ಇನ್ಫಾರ್ಮೇಷನ್ ಸ್ಪ್ರೆಡ್ ಆಗದಂಗೆ ನಮ್ಮ social media monitoring teams monitor ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಮಿಸ್ಇನ್ಫಾರ್ಮೇಷನ್ ಸ್ಪ್ರೆಡ್ ಮಾಡೋರ ಮೇಲೆ ನಾವು ಇಮಿಡಿಯೇಟ್ಲಿ ಕ್ರಮ ಕೈಗೊಳ್ಳುತ್ತೇವೆ.
ಅಲ್ಲ, ಗಲಾಟೆ ಆಗ್ಬೋದು ಅನ್ನೋ ಇದ್ರಲ್ಲಿ ಎಲ್ಲಾರ ಇದು ಮಾಡಿದ್ದೀರಾ?
ಏನೂ ಮಾಡಿಲ್ಲ, ಪ್ರಿವೆಂಟಿವ್ ಅರೆಸ್ಟ್ ಯಾವುದು ಮಾಡಿಲ್ಲ. ಬಟ್ ಎಲ್ಲ ರೀತಿಯ ವಾಚ್ ಇಟ್ಕೊಳ್ತೀವಿ ನಾವು. ಪಿಕಪ್ ಸ್ಕ್ವಾಡ್ಸ್ ಇರ್ತಾರೆ, ಅದೇ ರೀತಿ ಕ್ರೈಮ್ ಪ್ರಿವೆನ್ಷನ್ ಟೀಮ್ಸ್ ಕೂಡ ಇರುತ್ತೆ. ಇಷ್ಟು ಜನ ಒಂದು ಕಡೆ ಸೇರಿದಾಗ ಈ ಚೈನ್ ಸ್ನ್ಯಾಚಿಂಗ್ಸ್, ಮೊಬೈಲ್ ಸ್ನ್ಯಾಚಿಂಗ್ಸ್ ಅಂತ ಇನ್ಸಿಡೆಂಟ್ಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾವು ಒಂದು 4 ಕ್ರೈಮ್ ಪ್ರಿವೆನ್ಷನ್ ಟೀಮ್ಸ್ ಮಾಡಿದ್ವಿ. ಅವರು MOBಗಳು ಯಾರು ಇರ್ತಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಪಿಕ್ ಮಾಡ್ತಾರೆ. ಮತ್ತು ಇನ್ನೊಂದು ಸಾರ್ವಜನಿಕರಿಗೆ ನಮ್ಮ ಕಡೆಯಿಂದ ಮನವಿ ಏನಂದರೆ, ಎಸ್ಪೆಷಲಿ ಲೇಡೀಸ್ ಇದರಲ್ಲಿ ಭಾಗವಹಿಸುವಾಗ ನೀವು ಯಾವುದೇ ಆರ್ನಮೆಂಟ್ಸ್, ಗೋಲ್ಡ್ ಆರ್ನಮೆಂಟ್ಸ್ ಧರಿಸದೆ ಬಂದರೆ ಒಳ್ಳೆಯದು. ಯಾಕೆಂದರೆ ಅಷ್ಟು ಕ್ರೌಡ್ನಲ್ಲಿ ಅದು ಮಿಸ್ಸಾಗಿ ಬಿದ್ದು ಹೋಗ್ಬೋದು ಅಥವಾ ಚೈನ್ ಸ್ನ್ಯಾಚರ್ಸ್ ಇಂಥವ್ರು ಕೂಡ ಬರ್ತಾರೆ. ಸೊ ಅದಕ್ಕೆ ಅವರು ಸ್ವಲ್ಪ ಇದರ ಬಗ್ಗೆ ಕಾಳಜಿ ವಹಿಸಬೇಕು.